ಇನ್ನು ಮೂಳೆಗಳು ಪತ್ತೆಯಾದ 6ನೇ ಸ್ಪಾಟ್ ಸುರಕ್ಷತೆಗೆ ಎಸ್‌ಐಟಿ ಕ್ರಮ ಕೈಗೊಂಡಿದೆ. ಯಾವುದೇ ರೀತಿಯಾದಂಥ ಸಾಕ್ಷ್ಯ ನಾಶ ಆಗದಂತೆ ಕಟ್ಟೆಚ್ಚರ ವಹಿಸಲಾಗಿದೆ ಎಸ್‌ಐಟಿ ಕಡೆಯಿಂದ. ನೋಡಿ, ಗುಂಡಿಯೊಳಗೆ ಏನಾದರೂ ಒಂದು ವೇಳೆ ಮಳೆ ನೀರು ನಿಂತ್ಕೊಂಡ್ರೆ ತೊಂದರೆ ಆಗುತ್ತೆ. 4 ಕಡೆ ಕೂಡ ಶೀಟ್ಗಳನ್ನು ಅಳವಡಿಕೆ ಮಾಡುವಂಥ ಕೆಲಸ ನಡೀತಾ ಇದೆ. ಅಂದರೆ ಈ ಮೂಳೆಗಳು ಪತ್ತೆಯಾದಂಥ 6ನೇ ಸ್ಪಾಟ್ ಏನಿದೆ ಅಲ್ಲಿ ಯಾವುದೇ ಸಾಕ್ಷ್ಯಗಳು ನಾಶ ಆಗದಂತೆ ಕ್ರಮ ಕೈಗೊಳ್ಳಲಾಗಿದೆ. ಒಂದು ವೇಳೆ ಗುಂಡಿಯೊಳಗೆ ಏನಾದರೂ ನೀರು ತುಂಬಿಕೊಂಡ್ರೆ ಸಾಕ್ಷಿ ನಾಶ ಆಗುವಂಥ ಆತಂಕ ಇದೆ. ಹಾಗಾಗಿ 4 ಕಡೆ ಕೂಡ ಶೀಟನ್ನು ಎಸ್‌ಐಟಿ ಅಳವಡಿಸಿದೆ. ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಒಂದು ಕಡೆ ನಡೆದಿದೆ. ಈಗ ಬಹುಶಃ 7ನೇ ಸ್ಪಾಟಿಗೆ ನಾಳೆ 7ನೇ ಸ್ಪಾಟ್ನ ಉತ್ಖನನ ಕಾರ್ಯ ಶುರುವಾಗತ್ತೆ. ಆಮೇಲೆ ಉಳಿದಂತೆ 13 ಕಡೆ ಏನಾತ ಪಾಯಿಂಟ್ ಮಾಡಿದ್ದಾನೆ, 13 ಜಾಗಗಳಲ್ಲಿ. ಈಗ ಪಾಯಿಂಟ್ 6ನೇ ಜಾಗ ಮತ್ತು 7ನೇ ಸ್ಪಾಟ್ ಏನಿದೆ ಅದು 30 ಅಡಿಗಳಷ್ಟು ದೂರ ಇರುವಂಥ ಜಾಗ. ಅಲ್ಲಿ ಈಗ ಎಸಿಗಳ ಅನುಮತಿ ಸಿಗಬೇಕು. ಅವರ 1000 ಅನುಮತಿ ಸಿಕ್ಕ ನಂತರದಲ್ಲಿ ಅಲ್ಲಿ ಉತ್ಖನನ ಕಾರ್ಯ ಶುರುವಾಗುತ್ತೆ. ಈಗ ಆಲ್ಮೋಸ್ಟ್ ಈಗ 5, 5:30 ಆಗ್ತಾ ಬಂತಲ್ಲ, ಈ ಕಾರಣಕ್ಕಾಗಿ ಬಹುಶಃ ನಾಳೆ ಆ 7ನೇ ಜಾಗವನ್ನು ಅಲ್ಲಿ ಮಣ್ಣು ಒಗೆಯುವಂಥ ಕಾರ್ಯವನ್ನು ಬಹುಶಃ ನಾಳೆ ಮಾಡಲಾಗುತ್ತೆ. ಒಂದು ವೇಳೆ ಈಗ ಮತ್ತಷ್ಟು ನಿರೀಕ್ಷೆಗಳು ಜಾಸ್ತಿ ಆಗ್ತಾ ಇದೆ, ಆಮೇಲೆ ಕುತೂಹಲ ಮೂಡಿಸ್ತಾ ಇದೆ. ಯಾಕಂತಂದರೆ ಈಗ ಆರಂಭದಲ್ಲಿ ಅವಶೇಷಗಳ ಪತ್ತೆ ಆಯಿತು ಅಂತೇಳಿ ಏನು ನಾವು ಗಮನಿಸ್ತಾ ಇದ್ವಿ, ಅದಾದಮೇಲೆ ಒಂದಲ್ಲ ಎರಡಲ್ಲ ಕಂಪ್ಲೀಟ್ ಆಗಿ ಒಬ್ಬ ಮಾನವನ ಅಸ್ಥಿಪಂಜರದ ನಾನಾ ಭಾಗಗಳು ಸಿಕ್ಕಿದೆ, ಮೂಳೆಗಳು ಸಿಕ್ಕಿದೆ, 12 ಮೂಳೆಗಳು ಸಿಕ್ಕಿದೆ ಅಂತೇಳಿ ಎಸ್‌ಐಟಿ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಒಂದು ಕಡೆ ಅದರ ಟೆಸ್ಟ್ಗಳನ್ನು ಮಾಡುವಂಥ ಕೆಲಸ ಆಗುತ್ತೆ. ಆಮೇಲೆ ಟೆಸ್ಟ್ ರಿಪೋರ್ಟ್ ಬರೋದಕ್ಕೂ ಕೂಡ ಅಧಿಕಾರಿಗಳ ಕೈ ಸೇರೋದಕ್ಕೆ ಆ ವರದಿ ಹೆಚ್ಚು ಕಡಿಮೆ 1 ರಿಂದ 1.5 ತಿಂಗಳು ಟೈಮ್ ಹಿಡಿಯುತ್ತೆ. ಅಷ್ಟರೊಳಗೆ ಉಳಿದಂಥ ಬೇರೆ ಬೇರೆ ಸಾಕ್ಷಿಗಳೇನಿರುತ್ತೆ, ಈಗ ಹೆಲ್ಪ್ಲೈನನ್ನು ಓಪನ್ ಮಾಡಿದ್ದಾರೆ. ಈಗ ಯಾರಾದರೂ ಧರ್ಮಸ್ಥಳಕ್ಕೆ ಹೋದಂಥವರು ಕಾಣೆ ಆದರು ಅಥವಾ ಅವರು ಕಾಣಿಸ್ತಾ ಇಲ್ಲ, ವಾಪಸ್ ಬಂದಿಲ್ಲ ಅನ್ನುವಂಥ ಸಂದರ್ಭ ಏನಾದರೂ ಇದ್ದರೆ ಅವರೆಲ್ಲರೂ ಕೂಡ ಮುಕ್ತವಾಗಿ ಇವಾಗ ಒಂದು ಹೆಜ್ಜೆ ಮುಂದೆ ಬಂದು ಕಂಪ್ಲೇಂಟ್ ಕೊಡೋ ಹಾಗಿದ್ರೆ ಕೊಡಿ, ಇಲ್ಲ ಅಂತ ಅಂದರೆ ಸ್ವತಃ ಎಸ್‌ಐಟಿ ಕಚೇರಿಗೆ ಬಂದು ಇನ್ಫಾರ್ಮೇಷನ್ ಕೊಡಿ ಅನ್ನುವಂಥ ಮನವಿಯನ್ನು ಕೂಡ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಮಂಗಳೂರಿಂದ ಬೆಳ್ತಂಗಡಿಗೆ ಪ್ರಣವ್ ಮೊಹಾಂತಿ ಹೊರಟಿದ್ದಾರೆ. ಬೆಳ್ತಂಗಡಿ ಎಸ್‌ಐಟಿ ಕಚೇರಿಗೆ ಆಗಮಿಸ್ತಾರೆ ಡಾಕ್ಟರ್ ಪ್ರಣವ್ ಮೊಹಾಂತಿ ಅಂತೇಳಿ ಗೊತ್ತಾಗ್ತಾ ಇದೆ. 6ನೇ ಸ್ಪಾಟಿಗೆ ಅವರು ಭೇಟಿ ಕೊಡುವಂತ ಸಾಧ್ಯತೆ ಇದೆ. ಹೀಗಾಗಿ ಮಂಗಳೂರಿಂದ ಬೆಳ್ತಂಗಡಿಗೆ ಹೊರಟಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮೊದಲು ಬೆಳ್ತಂಗಡಿಯ ಎಸ್‌ಐಟಿ ಕಚೇರಿಗೆ ಬರ್ತಾರೆ, ಅದಾದ ನಂತರದಲ್ಲಿ 6ನೇ ಸ್ಪಾಟಿಗೆ ಅವರು ಭೇಟಿ ಕೊಡುವಂತ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಅವರಿಗೆ ಇಂಚಿಂಚು ಮಾಹಿತಿಯನ್ನ ಕೊಡುವಂತ ಕೆಲಸ ಆಗ್ತಾ ಇದೆ. 6ನೇ ಸ್ಪಾಟಲ್ಲಿ ಯಾವಾಗ ಕೆಲಸ ಶುರು ಮಾಡಿದ್ರು, ಮಣ್ಣು ಅಗೆಯುವ ಕಾರ್ಯ, ಎಷ್ಟು ಅಡಿ ಅಗ್ದಿದ್ದಾರೆ, ಎಷ್ಟು ಡೀಪಾಗಿ ಅಗ್ದಿದ್ದಾರೆ. ಆಮೇಲೆ ಅನಾಮಿಕ ವ್ಯಕ್ತಿಯನ್ನು ಕೇಳಿ ಆತ ಇಲ್ಲ, ಆತನಿಗೆ ಸ್ಯಾಟಿಸ್ಫೈ ಆಗಬೇಕು. ಯಾಕಂತಂದರೆ ಈಗ ಈ ಥರದ್ದೆಲ್ಲ ಕೇಸ್ಗಳು ನಡೆದಿದೆ, ಈ ಥರದ ಪ್ರಕರಣಗಳು ನಡೆದಿದೆ ಅಂತೇಳಿ ಆರೋಪ ಮಾಡ್ತಾ ಇರುವಂಥ ವ್ಯಕ್ತಿ ಏನಿದ್ದಾನೆ ಆತ ಮೊದಲು ಸ್ಯಾಟಿಸ್ಫೈ ಆಗಬೇಕು. ಇಲ್ಲ ಆಮೇಲೆ ನಂತರದಲ್ಲಿ ತನಿಖಾ ಹಂತದಲ್ಲಿ ನಾನು ಹೇಳಿದ ಜಾಗದಲ್ಲಿ ಮಾಡಲಿಲ್ಲ, ಆಮೇಲೆ ನಾನು ತೋರಿಸಿದ ಜಾಗದಲ್ಲಿ ಇವರು ಮಣ್ಣಗಿಯುವಂಥ ಕಾರ್ಯ ಮಾಡಲಿಲ್ಲ, ಈ ಥರದ್ದೆಲ್ಲ ವಿಚಾರಗಳು ಬರಬಾರ್ದಲ್ಲ. ಆ ಕಾರಣಕ್ಕಾಗಿ ಆತನ ಬಳಿ ಮಾತನಾಡಿ ಆತ ಸ್ಯಾಟಿಸ್ಫೈ, ಓಕೆ ಈ ಸ್ಪಾಟಲ್ಲಿ ಇಲ್ಲಿಗೆ ಮುಗಿಸೋಣ, ನೆಕ್ಸ್ಟ್ ಸ್ಪಾಟಿಗೆ ಹೋಗೋಣ ಅಂತ ಅಂದರೆ ಓಕೆ ಹೋಗೋಣ, ಇಲ್ಲ ನನಗಿನ್ನೂ ಇಲ್ಲೇನೋ ಸಿಗ್ಬೋದು ಅಂತ ಅನ್ನಿಸ್ತಾ ಇದೆ, ನೀವು ಇನ್ನೂ ಒಂದು ಸ್ವಲ್ಪ ಆಳಕ್ಕಾಗಿರಿ ಅಂತ ಅಂದರೆ ಅವಾಗ ಆ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕಾಗತ್ತೆ. ಬಟ್ ಆ ಸಂದರ್ಭದಲ್ಲಿ ಈಗ 6ನೇ ಸ್ಪಾಟಲ್ಲಿ ಸದ್ಯಕ್ಕೆ 12 ಮೂಳೆಗಳು ಸಿಕ್ಕ ನಂತರದಲ್ಲಿ ಆತ 7ನೇ ಸ್ಪಾಟಿಗೆ ಹೋಗೋಣ ಅಂತ ಹೇಳಿದಾನೆ. ನೋಡಿ, ಮತ್ತೊಂದು ಕಡೆ ಸಹಜ ಸಾವೋ, ಕೊಲೆಯೋ, ಆತ್ಮಹತ್ಯೆಯೋ, FSL ಮತ್ತು ಆಧುನಿಕ ತನಿಖಾ ತಂತ್ರಗಳೇ ಇದಕ್ಕೆಲ್ಲ ಉತ್ತರ ಕೊಡುತ್ತೆ. ವಿಧಿವಿಜ್ಞಾನ ತಜ್ಞರಿಂದ ಮೂಳೆ ಅವಶೇಷ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ವ್ಯಕ್ತಿಯ ವಯಸ್ಸು, ಲಿಂಗ, ಎತ್ತರ, ಗಾಯಗಳ ಗುರುತೇನಾದರೂ ಇದೆಯಾ, DNA ವಿಶ್ಲೇಷಣೆಯೊಂದಿಗೆ ಮೃತದೇಹ ಅಪರಾಧಿಯನ್ನ ಪತ್ತೆ ಹಚ್ಚುವಂತ ಕಾರ್ಯ ಆಗುತ್ತೆ. ಒಂದು ವೇಳೆ ಏನಾದರೂ ಕೊಲೆ ಮಾಡಿದರೆ ಅಥವಾ ಹಲ್ಲೆಗಿಲ್ಲೆ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರೂಫ್ ಏನಿರುತ್ತೆ ಅದು ಟೆಸ್ಟಲ್ಲಿ ಗೊತ್ತಾಗುತ್ತೆ. ಏನಾದರೂ ಅಸ್ಥಿಪಂಜರಕ್ಕೆ ಏಟಾಗಿದ್ರೆ, ಆಮೇಲೆ ಯಾಕಂತಂದರೆ ಈಗ ಅದು ಸಹಜ ಸಾವ ಅಥವಾ ಸುಸೈಡ್ ಮಾಡ್ಕೊಂಡಿರೋದ ಅಥವಾ ಮರ್ಡರ್ ಆಗಿರೋದ, ಈ ಥರದ್ದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು. ತನಿಖಾ ತಂತ್ರಗಳೇನಿದೆ FSL ಮತ್ತು ಆಧುನಿಕ ತನಿಖಾ ತಂತ್ರಗಳು ಅಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ.